ಸಿಂಗನಹಳ್ಳಿಯಲ್ಲಿ ಮಂಡಿ ಹರಿಯಣ್ಣನವರ ಮತ್ತು ಮಲ್ಲಯ್ಯನವರ ಪುತ್ಥಳಿ ಅನಾವರಣದ ಸಮಾರಂಭ ಹಾಗೂ ಸಾದರ ಹಬ್ಬ ಅನ್ನುವಂಥ ಸಮಾರಂಭ ಬಹಳ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಸಿಂಗನಹಳ್ಳಿಯ ಗ್ರಾಮದ ಯುವಕರು ಮತ್ತು ಎಲ್ಲ ಹಿರಿಯರು ಬಹಳ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಬಾ ಶಂಕರಣ್ಣ, ಆ ಕಡೆಗೆ ಬನ್ನಿ ಸರ್.
ಇವತ್ತು ಸಣ್ಣ ಗ್ರಾಮವಾದರೂ ಸಹಿತ ಸಾದರ ಹಬ್ಬ ಅನ್ನುವಂಥದ್ದು ಅತ್ಯಂತ ಸಂಭ್ರಮದಿಂದ ಈ ಶ್ರಾವಣ ಮಾಸದಲ್ಲಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಇವತ್ತು ತಮ್ಮ ಒಂದು ಮಂಡಿ ಹರಿಯಣ್ಣನವರ ಮತ್ತು ಮಲ್ಲಯ್ಯನವರ ಅನಾವರಣವನ್ನು, ಸಮಾಜಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆಯನ್ನು ನೆನಪಿಸಿಕೊಂಡು ಅವರ ಒಂದು ಪುತ್ಥಳಿ ಅನಾವರಣ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ. ಈಗಾಗಲೇ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕ ರವಿಕುಮಾರ್ ಹೇಳಿದ ಹಾಗೆ ಎಲ್ಲಿಯೂ ಸಹಿತ ಮಾಡಲಾರದಂಥ ಒಂದು ಅತ್ಯಂತ ಉತ್ತಮ ಕಾರ್ಯವನ್ನು ಈ ಸಣ್ಣ ಗ್ರಾಮದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಅತ್ಯಂತ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ನಮ್ಮ ರವಿಕುಮಾರ್ ಅವರು ತಿಳಿಸಿದ್ದಾರೆ. ಈಗಾಗಲೇ ಯುವಕರು ಒಳ್ಳೆಯ ಸಂಘಟನೆ ಮಾಡಿ ಒಳ್ಳೆಯ ಎಲ್ಲ ತಾಯಂದಿರು ಸೇರಿಕೊಂಡು ಅತ್ಯಂತ ಸಂಭ್ರಮದಿಂದ ಈ ಸಮಾರಂಭವನ್ನು ಆಚರಣೆ ಮಾಡಿದ್ದಾರೆ. ಇದರಿಂದ ನಮ್ಮೆಲ್ಲರಿಗೂ ಒಂದು ಸಂದೇಶ ಏನು ಅಂತ ಹೇಳಿದರೆ, ಸಮಾಜಕ್ಕಾಗಿ ನಾವು ಏನಾದರೂ ಕರ ಕಾರ್ಯವನ್ನು ಮಾಡಿದರೆ, ಸಮಾಜಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಂಡು ದುಡಿದರೆ ಸಮಾಜ ಯಾವತ್ತೂ ನಮ್ಮನ್ನು ಮರೆಯೋದಿಲ್ಲ, ಗುರುತಿಸುತ್ತೆ ಅನ್ನುವಂಥದ್ದು ಇವತ್ತು ಹರಿಯಣ್ಣನವರ ಮತ್ತು ಮಲ್ಲಯ್ಯನವರ ಆ ಒಂದು ಮೂರ್ತಿ ಅನಾವರಣ ನಮ್ಮೆಲ್ಲರಿಗೂ ಒಂದು ದೊಡ್ಡ ಸಂದೇಶವನ್ನು ತಂದುಕೊಡುತ್ತೆ. ಅದಕ್ಕೆ ಸಮಾಜದ ಎಲ್ಲ ಸದ್ಭಕ್ತರು ತಿಳಿಸುವುದೇನೆಂದರೆ, ನಿಮಗಾಗಿ ನಿಮ್ಮ ಕುಟುಂಬಕ್ಕಾಗಿ ಬದುಕುವುದರ ಜೊತೆಯಲ್ಲಿ ಸಮಾಜಕ್ಕಾಗಿ ಏನಾದರೂ ಒಂದಿಷ್ಟು ದುಡಿಮೆ ಮಾಡುವಂಥ, ಸೇವೆ ಮಾಡತಕ್ಕಂಥ ಮನೋಭಾವನೆಯನ್ನು ನಾವೆಲ್ಲರೂ ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಮಾರಂಭದಲ್ಲಿ ನಾವು ಇವತ್ತೆಲ್ಲ ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ದುಡಿದಂಥ ಎಲ್ಲ ಸದ್ಭಕ್ತರಿಗೆ, ಯುವಕರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ.